ಪಡುಬಿದ್ರಿಯ ನಡಿಪಟ್ಣ ತೆಂಕರ್ಯ ಈ ಭಾಗದ ಕಡಲ್ಕೊರೆತ ಪ್ರದೇಶಕ್ಕೆ ಒಂದಷ್ಟು ಜನ ಭೇಟಿಯನ್ನು ನೀಡಿದರೆ ಇದೀಗ ಕಡಲ್ಕೊರೆತ ಮತ್ತಷ್ಟು ಜಾಸ್ತಿಯಾಗಿದೆ. ಈ ಕೆಲ ದಿನಗಳ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿಗೆ ಆಗಮಿಸಿದ್ರು. ಆದರೆ ಇದೀಗ ಮತ್ತೆ ಆ ಭಾಗದಲ್ಲಿ ಕಡಲ್ಕೊರೆತ ತೀವ್ರವಾಗಿದೆ. ಮೀನುಗಾರಿಕಾ ರಸ್ತೆ ತುಂಡಾಗುವ ಭೀತಿ ಎದುರಾಗಿದೆ. ಸುಮಾರು ಎಂಬತ್ತಕ್ಕೂ ಹೆಚ್ಚು ಮನೆಗಳನ್ನು ಹೊಂದಿರುವ ಪಡುಬಿದ್ರಿ ಗ್ರಾಮದ ನಡಿಪಟ್ಣದಲ್ಲಿ ಭಾರೀ ಕಡಲ್ಕೊರೆತ ಉಂಟಾಗಿದೆ. ಈಗಾಗಲೇ ಸುಮಾರು ಮೂವತ್ತೈದು ತೆಂಗಿನ ಮರ ಮತ್ತು ಒಂದು ಮೀನುಗಾರಿಕಾ ಶೆಡ್ ಮತ್ತು ಒಂದು ಮೀನುಗಾರಿಕಾ ವಿಶ್ರಾಂತಿ ಗೃಹ ಕಡಲಿಗೆ ಆಹುತಿಯಾಗಿದೆ. ಸ್ಥಳೀಯರಲ್ಲಿ ಈ ಬಗ್ಗೆ ಭೀತಿ ಉಂಟಾಗಿದೆ. ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಸಹಿತ ಹಲವರು ಭೇಟಿ ನೀಡಿ ತುರ್ತು ಕಾಮಗಾರಿಗೆ ಸೂಚಿಸಿದ್ರು. ಇದೀಗ ಮತ್ತೆ ಕಡಲ್ಕೊರೆತ ಜಾಸ್ತಿಯಾಗಿದೆ.